ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಹಸ್ತ ಸಾಮುದ್ರಿಕ ಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಅಂತೇಳಿ ಬೆಳಿಗ್ಗೆ ಎದ್ದಿದ ತಕ್ಷಣ ಈ ಮಂತ್ರವನ್ನ ಹೇಳ್ತಾ ಇದ್ದಂತ ನಮ್ಮ ಸಂಸ್ಕೃತಿ. ಪ್ರಭಾತೆ ಕರದರ್ಶನಂ ಅಂತೀವಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಯಾಕೆ ನಮ್ಮ ಕೈಗಳು ನೋಡ್ಕೊಂತೀವಿ ಅಂದ್ರೆ ನಮ್ಮ ಕೈಯಲ್ಲೇ ನಮ್ಮ ಭವಿಷ್ಯ ಅಡಗಿದೆ. ಅದಕ್ಕೆ ಇವತ್ತು ಒಂದು 5 ಸಾಲು ನಾನು ವಿಷಯವನ್ನ ತಿಳಿಸ್ತೀನಿ. 5 ಮೇಜರ್ ಲೈನ್ಸ್. ಅದನ್ನ ನಿಮ್ಮ ಕೈಯಿಂದ ನೀವೇ ನೋಡ್ಕೊಂಡ್ರೆ ನಿಮ್ಮ ಭವಿಷ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಕೆಲವರು ಹೇಳ್ತೀರಾ, ಗುರುಜಿ ನಾನೆಲ್ಲ ಹುಬ್ಳಿಲಿದ್ದೀನಿ, ಬೆಳಗಾಮು ಬರಕ್ಕಾಗಲ್ಲ, ನನ್ನ ಭೇಟಿ ಮಾಡೋಕ್ಕಾಗಲ್ಲ. ಭೇಟಿ ಮಾಡೋಕ್ಕಾಗದೇ ಇರೋರು ನಿಮ್ಮ ಕೈನ ಫೋಟೋ ತೆಗೆದು ಬೇಕಾದ್ರೆ ಜ್ಯೋತಿಷ್ಯ ಅಥವಾ ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ನೀವು ಭವಿಷ್ಯವನ್ನ ಕೇಳ್ಬೋದು. ಈಗ ಬೆಳಿಗ್ಗೆ ಎದ್ದಿದ ತಕ್ಷಣ ಅಥವಾ ನಿಮ್ಗೆ ಟೈಮ್ ಇದ್ದಾಗ ಎರಡು ಕೈಗಳನ್ನ ಉಜ್ಕೊಳ್ಳಿ, ಅವಾಗ ರೇಖೆಗಳು ಇನ್ನು ಸ್ಪಷ್ಟವಾಗಿ ಕಾಣುತ್ತೆ. ಇಲ್ಲ ಅಂದ್ರೆ ಕೈಗೆಲ್ಲ ಪೌಡ್ರು ಅಥವಾ ವಿಭೂತಿ ಇದ್ರೆ ಇನ್ನೂ ಒಳ್ಳೇದು, ವಿಭೂತಿನ ಹಚ್ಕೊಳ್ಳಿ. ಅವಾಗ ನಿಮ್ಮ ಭವಿಷ್ಯವನ್ನ ನೀವೇ ತಿಳ್ಕೊಬಹುದು. ಆಗ ನಾನು ಹೇಳುವಂತಹ ವಿಷಯವನ್ನ ಗಮನ ಇಟ್ಟು ಕೇಳಿ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. 5 ಸಾಲುಗಳು ನಮ್ಮ ಜೀವನದ ರಹಸ್ಯ ಅಡಗಿದೆ ಈ 5 ಮುಖ್ಯ ರೇಖೆಗಳಲ್ಲಿ. ನಾವೇ ನಮ್ಮ ರೇಖೆಗಳನ್ನ ನಾವು ನೋಡ್ಕೋಬಹುದು. ಅಂಗೈಲಿರುವ ರೇಖೆಗಳು ಮತ್ತು ಕೆಲವು ಗುರುತುಗಳು ನಮಗೆ ಸರಿಯಾಗಿ ಅರ್ಥ ಭವಿಷ್ಯವನ್ನ ತಿಳಿಸುತ್ತೆ. ನಮ್ಮ ಜೀವನ ಹೇಗಿರುತ್ತೆ ಅಂತ ನಮಗ್ ನಾವೇ ತಿಳ್ಕೊಬಹುದು. ಕೆಲವರು ಹೇಳ್ತೀರಾ, ಗುರುಜಿನ ಹತ್ರ ಡೇಟ್ ಆಫ್ ಬರ್ತಿಲ್ಲ, ನಮ್ಮ ತಾಯಿ ಒಂದಿನ ಸೋಮವಾರ ಅಂತಾರೆ, ಇನ್ನೊಂದಿನ ಭಾನುವಾರ ಅಂತಾರೆ ಅಂತವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನು ತೋರಿಸ್ಬೋದು. ಕೆಲವು ಸಣ್ಣ ಸಣ್ಣ ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಕೈಯನ್ನ ನೀವು ಸುಲಭವಾಗಿ ಓದಲು, ನೋಡಿಕೊಳ್ಳಲು ಸಾಧ್ಯವಾಗುತ್ತೆ. ಈಗ ನಮ್ಮ ಅಂಗೈಯಲ್ಲಿ 5 ಮುಖ್ಯ ರೇಖೆಗಳಿದೆ. ಜೀವನದ ಎಲ್ಲಾ ರಹಸ್ಯಗಳನ್ನ ಬಹಿರಂಗಪಡಿಸುತ್ತೆ. ಅದು ಯಾವುವು ಅನ್ನೋದನ್ನ 5 ರೇಖೆ ಬಗ್ಗೆನೂ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಮಿಸ್ ಮಾಡದೆ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈಗ ಫಸ್ಟ್ ರೇಖೆ ನಾನು ಯಾವ್ದು ಹೇಳ್ತೀನಿ ಅಂದ್ರೆ ಭಾಗ್ಯ ರೇಖೆ.
ಫಾರ್ಚೂನ್ ಲೈನ್, ಅದೃಷ್ಟ ರೇಖೆ ಅಂತ ಕರಿತೀವಿ, ಅಥವಾ ಶನಿ ರೇಖೆ. ಶನಿ ಮಹಾತ್ಮ ಅಂದ ತಕ್ಷಣ ಶನಿ ನಮ್ಮ ಕರ್ಮಕ್ಕೆ ಸರಿಯಾಗಿ ಫಲವನ್ನ ಕೊಡ್ತಾನೆ, ಭಾಗ್ಯವನ್ನ ಕೊಡ್ತಾನೆ. ಶನಿ ಜಾತಕದಲ್ಲಿ ಶುಕ್ರನ ಮೇಲೆ ಸಂಚಾರ ಆದಾಗ ಸಂಪತ್ತು, ದ್ರವ್ಯ ಲಾಭ ಆಗುತ್ತೆ ಅಂತೇಳಿ ನಾಡಿಶಾಸ್ತ್ರ ಹೇಳುತ್ತೆ, ಭೃಗುನಂದಿ ನಾಡಿ ಶಾಸ್ತ್ರ ಹೇಳುತ್ತೆ. ಹಾಗಾದ್ರೆ ಈ ಭಾಗ್ಯ ರೇಖೆ ಅನ್ನೋದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಏನು, ಎಲ್ಲಿದೆ ಅನ್ನೋದು ನಿಮ್ಗೆಲ್ಲ ಕುತೂಹಲ ಇರುತ್ತೆ. ಅಂಗೈಯಲ್ಲಿ ಈ ರೇಖೆ ವ್ಯಕ್ತಿಯ ವೃತ್ತಿ, ಶನಿ ಎಂದಾಗ ವೃತ್ತಿ, ನೀವೇನ್ ಕೆಲಸ ಮಾಡ್ತೀರಿ, ಜೀವನದ ಯಶಸ್ಸನ್ನ ತೋರಿಸುತ್ತೆ. ನಾನು ಹೇಳೋದು ಇದನ್ನ ಶನಿ ರೇಖೆ ಅಂತಾನೂ ಕೂಡ ಕರೀಲಾಗುತ್ತೆ. ಇದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಮಣಿ ರೇಖೆ, ಮಣಿಬದ್ಧ ರೇಖೆ ಅಂತೀವಲ್ವಾ, ಇಲ್ಲಿಂದ ಸ್ಟಾರ್ಟ್ ಆದ್ರೆ, ಮಣಿಬಂಧದಿಂದ ಸ್ಟಾರ್ಟ್ ಆದ್ರೆ, ಇಲ್ಲಿಂದ ಸ್ಟಾರ್ಟ್ ಆಗಿ ಮಧ್ಯದ ಬೆರಳಿದೆಯಲ್ಲ ಶನಿ ಬೆರಳು, ಇಲ್ಲಿವರೆಗೂ ಬಂದಿರುತ್ತೆ ಈ ರೇಖೆ. ಕೆಲವರಿಗೆ ಉದ್ದ ಫುಲ್ಲು ಬಂದಿರುತ್ತೆ, ಕೆಲವ್ರಿಗೆ ಚಿಕ್ಕದಾಗಿ ಬಂದಿರುತ್ತೆ, ಕೆಲವ್ರಿಗೆ ಇಷ್ಟೇ ಬಂದಿರುತ್ತೆ, ಇನ್ನು ಕೆಲವ್ರಿಗೆ ಇಲ್ಲಿಂದ ಈ ಮಧ್ಯದ ಬೆರಳುವರೆಗೂ ಬಂದಿರುತ್ತೆ, ಈ ಮಧ್ಯದ ಬೆರಳು, ಮಧ್ಯದ ಪರ್ವ, ಶನಿ ಪರ್ವದವರೆಗೂ ಬಂದಿರುತ್ತೆ. ಇನ್ನು ಕೆಲವ್ರಿಗೆ ಇಲ್ಲಿಂದ ಹೃದಯ ರೇಖೆ, ಇಲ್ಲಿಂದ ಬುದ್ಧಿ ರೇಖೆ ಇಲ್ಲಿವರೆಗೂ ಬಂದು ನಿಂತೋಗ್ಬಿಟ್ಟಿರುತ್ತೆ. ಈ ರೇಖೆ ಅಂಗೈನ ಕೆಳಗಿನಿಂದ ಆದ್ರೆ ಮಣಿಬಂಧದಿಂದ, ಅಂದ್ರೆ ಕಂಕಣ ರೇಖೆ ಅಂತಾನು ಕರಿತೀವಿ, ಕೈಯಲ್ಲಿ ಕಂಕಣ ಕಟ್ತೀವಲ್ವಾ, ಆದ್ರಿಂದ ಇಲ್ಲಿಂದ ಮಣಿಬಂಧ ರೇಖೆಯಿಂದ ಪ್ರಾರಂಭ ಆಗಿ ಮಧ್ಯದ ಬೆರಳಿನ ಕಡೆಗೆ ಇದು ಚಲಿಸ್ತಾ ಇರುತ್ತೆ. ಇದು ಶನಿ ಪರ್ವ. ನೋಡಿ, ಈ ಹೆಬ್ಬೆರಳು ಎಲ್ಲಾ ಬೆರಳುಗಳಿಗಿಂತ ದೊಡ್ಡ ಬೆರಳು. ಕಲಿಯುಗದಲ್ಲಿ ಯಾರು ದೊಡ್ಡವರು? ಶನಿನೇ ದೊಡ್ಡವನು. ಈ ಶನಿ ಬೆರಳಿನ ಕೆಳಗಡೆ ಇರುವಂತದ್ದೆಲ್ಲ ಮೌಂಟ್ ಆಫ್ ಸ್ಯಾಟರ್ನ್ ಅಂತೀವಿ ಇಂಗ್ಲಿಷ್ ಅಲ್ಲಿ, ಅಥವಾ ಶನಿ ಪರ್ವ ಅಂತೀವಿ. ಇಲ್ಲಿವರೆಗೂ ಹೋಗಿರುತ್ತೆ. ಯಾರೊಬ್ಬರ ಅಂಗೈಯಲ್ಲಿ ಭಾಗ್ಯ ರೇಖೆ ಆಳವಾಗಿ ಮತ್ತು ನೇರವಾಗಿರುತ್ತೆ, ಎಲ್ಲೂ ಕೂಡ ತುಂಡಾಗಿರಲ್ಲ, ಅಂತ ವ್ಯಕ್ತಿ ಜೀವನದಲ್ಲಿ ಎಲ್ಲಾ ಸಂತೋಷವನ್ನ ಪಡಿತಾನೆ. ಅಂತ ವ್ಯಕ್ತಿ ಅಂದಾಗ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು. ಹಗುರವಾಗಿದ್ದರೆ ಅಥವಾ ಓರೆಯಾಗಿದ್ದರೆ ಅಂತಹ ವ್ಯಕ್ತಿಗಳು ಅನೇಕ ರೀತಿಯ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ಅದಕ್ಕೆ ನಿಮ್ಮ ಭಾಗ್ಯ ರೇಖೆಗಳನ್ನ ನೀವೇ ನೋಡ್ಕೊಳ್ಳಿ, ಹೇಗಿದೆ, ಸ್ಟ್ರೈಟ್ ಆಗಿದೆಯಾ, ಅಂಕು ಡೊಂಕಾಗಿದೆಯಾ, ಕಟ್ ಕಟ್ ಆಗಿದೆಯಾ ಅನ್ನೋದನ್ನ ನೀವು ನೋಡಿಕೊಂಡು ನನಗೆ ಫೋಟೋ ಕಳಿಸ್ಬೋದು, ಕಮೆಂಟ್ ಮಾಡ್ಬೋದು. ಈಗ ಒಂದು ರೇಖೆ ಆಯ್ತು. ಇನ್ನೊಂದು ಜೀವನ ರೇಖೆ, ಒಂದನೇದಾಯ್ತು. ಈಗ ನಂಬರ್ 2 ಜೀವನ ರೇಖೆ ಅಥವಾ ಜೀವ ರೇಖೆ ಅಂತೀವಿ, ಅಥವಾ ಲೈಫ್ ಲೈನ್ ಅಂತೀವಿ ಇಂಗ್ಲಿಷಲ್ಲಿ. ಇದು ಅಂಗೈನ ಅತ್ಯಂತ ವಿಶೇಷ ಮತ್ತು ಪ್ರಮುಖ ರೇಖೆ ಅಂತ ಪರಿಗಣಿಸಲಾಗುತ್ತೆ. ಹಸ್ತ ಸಾಮುದ್ರಿಕದಲ್ಲಿ ಈ ರೇಖೆಯನ್ನ ಜೀವರೇಖೆ ಅಂತ ಕರೀಲಾಗುತ್ತೆ. ಹೆಬ್ಬೆರಳು ಮತ್ತು ತೋರು ಬೆರಳಿನ ನಡುವೆ ಪ್ರಾರಂಭವಾಗಿ ಮಣಿಬಂಧ ರೇಖೆಯ ಕಡೆಗೆ ಹೋಗುತ್ತೆ. ಈ ರೇಖೆ ಮೂಲಕ ಯಾವುದೇ ವ್ಯಕ್ತಿಯ ಆರೋಗ್ಯ ಮತ್ತು ವಯಸ್ಸಿನ ಬಗ್ಗೆ ಹೇಳಬಹುದು.
ಎಲ್ಲಿದೆ ಈ ರೇಖೆ? ತೋರು ಬೆರಳು ಅಂದ್ರೆ ಇದು, ಹೆಬ್ಬೆರಳು ಅಂದ್ರೆ ಇದು. ಇವೆರಡು ಬೆರಳುಗಳ ಮಧ್ಯದಿಂದ ಇಲ್ಲಿಂದ ಆರಂಭ ಆಗಿ ನೋಡಿ ಹೀಗೆ ಮುಂದಕ್ಕೆ ಮೂವ್ ಆಗಿರ್ತಾರೆ. ಈ ತರ ಈ ರೇಖೆ ಏನಾದ್ರೂ ಮೂವ್ ಆಗಿದ್ರೆ, ಇದು ಶುಕ್ರ ಪರ್ವ, ಈ ಶುಕ್ರ ಪರ್ವವನ್ನ ಅರ್ಧ ಚಂದ್ರಾಕಾರದಲ್ಲಿ ಅಂದ್ರೆ ಹೆಬ್ಬೆರಳು ಮತ್ತು ಇದು ಗುರು ಬೆರಳು ಅಥವಾ ತೋರು ಬೆರಳು ಈ ಮಧ್ಯದಿಂದ ಆರಂಭ ಆಗಿ ಇದು ಎಲ್ಲಿವರೆಗೂ ಕಂಕಣ ರೇಖೆವರೆಗೂ ಈ ತರ ಬಂದಿರುತ್ತೆ. ಅಂತಹ ರೇಖೆಯ ಬಗ್ಗೆ ನಾನೀಗ ಮಾತಾಡ್ತೇನೆ, ಅದೇ ಜೀವರೇಖೆ. ಈ ರೇಖೆ ಮಧ್ಯದಲ್ಲಿ ಮುರಿದಿದ್ದರೆ ಅಂತಹ ವ್ಯಕ್ತಿಯು ಜೀವನದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ನೋಡಿ, ಈ ರೇಖೆ ಸ್ಟ್ರೈಟ್ ಆಗಿದೆಯಾ, ಮಧ್ಯದಲ್ಲಿ ಎಲ್ಲಾದ್ರೂ ಕಟ್ಟಾಗಿ ಮತ್ತೆ ಆಮೇಲೆ ಆರಂಭ ಆಗಿದೆಯಾ? ಸ್ಟ್ರೈಟ್ ಆಗಿ ಅಂದ್ರೆ ಇದು ಅರ್ಧ ಚಂದ್ರಾಕಾರದಲ್ಲಿ ಇದೆಯಾ, ಅಥವಾ ಮಧ್ಯದಲ್ಲಿ ಎಲ್ಲಾದ್ರೂ ಬ್ರೇಕ್ ಆಗಿದೆಯಾ, ಏನಾದ್ರು ಮಧ್ಯದಲ್ಲಿ ಅಡ್ಡ ರೇಖೆ ಇದೆಯಾ? ಅದನ್ನ ನೀವು ನಿಮ್ಮ ಕೈನ ಫೋಟೋ ತೆಗೆದು ನೀವು ನನಗೆ ವಾಟ್ಸಪ್ ಕೂಡ ಮಾಡ್ಬೋದು. ನನ್ನ ವಾಟ್ಸಪ್ ನಂಬರು ಕೂಡ ಮೇಲಿದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಹೇಗಿದೆ ನಿಮ್ಮ ಜೀವರೇಖೆ ಅನ್ನೋದನ್ನ ತಿಳ್ಕೊಬೋದು. ಆಮೇಲೆ ನೆಕ್ಸ್ಟ್ ಈಗ ಎರಡು ರೇಖೆ ಆಯ್ತು. ಈಗ ಮೂರನೇ ರೇಖೆ, ಐದು ರೇಖೆ ಹೇಳ್ತೀನಿ ಅಂತ ಹೇಳಿದ್ದೆ. ಮೂರನೇ ರೇಖೆ ಹೃದಯ ರೇಖೆ. ಹೃದಯ ರೇಖೆ ಕಿರುಬೆರಳಿನ ತುದಿಯಿಂದ ಆರಂಭವಾಗಿ ಮಧ್ಯದ ಬೆರಳು ಅಥವಾ ತೋರು ಬೆರಳಿನ ನಡುವೆ ಕೊನೆಗೊಳ್ಳುತ್ತದೆ. ಹೃದಯ ರೇಖೆ ಅಂದ್ರೆ ಇಂಗ್ಲಿಷಲ್ಲಿ ಹಾರ್ಟ್ ಲೈನ್ ಅಂತೀವಿ. ಈ ಬೆರಳುಗಳು ಇದಾವಲ್ಲ, ಈ ಬೆರಳುಗಳ ಇಲ್ಲಿಂದ ಆರಂಭ ಆಗುತ್ತೆ, ಬುಧ ಪರ್ವದ ಆರಂಭ ಆಗಿ ಈ ಎರಡು ಬೆರಳು ಇದೆಯಲ್ಲ, ಈ ಎರಡು ಬೆರಳುಗಳ ಮಧ್ಯದಲ್ಲಿ ಇದು ಎಂಡ್ ಆಗುತ್ತೆ. ಕೆಲವರಿಗೆ ಮಧ್ಯದಲ್ಲೇ ಎಂಡ್ ಆಗುತ್ತೆ, ಕೆಲವರಿಗೆ ಗುರು ಪರ್ವದವರೆಗೂ ಈ ಪರ್ವದವರೆಗೂ ಬಂದಿರುತ್ತೆ, ಅಥವಾ ಎರಡು ಬೆರಳುಗಳ ಮಧ್ಯೆ ಈ ಹೃದಯ ರೇಖೆ ನಿಂತೋಗುತ್ತೆ. ಹಾಗಾದ್ರೆ ಈ ಹೃದಯ ರೇಖೆಯಿಂದ ನಾವೇನ್ ತಿಳ್ಕೊಬಹುದು ಅಂದಾಗ, ಯಾರೇ ಆಗಿರ್ಬೋದು, ಸ್ತ್ರೀ ಅಥವಾ ಪುರುಷ, ಭಾವನಾತ್ಮಕ ಭಾಗ, ಅವನ ಸಂಬಂಧಗಳ ಬಗ್ಗೆ ನಾವು ತಿಳ್ಕೊಬೋದು. ವ್ಯಕ್ತಿ ಹೇಗೆ ನಿರ್ಧಾರ ತಗೊಳ್ತಾನೆ ಅಂತನೂ ಕೂಡ ಆ ಹೃದಯ ರೇಖೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ನೋಡಿ, ಅದು ಹೃದಯ ರೇಖೆ. ಹೃದಯ ರೇಖೆ ಹೇಗಿದೆ ಅನ್ನೋದನ್ನ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ಇನ್ನು ನಾಲ್ಕನೇ ರೇಖೆ, ಅದು ಮೆದುಳಿನ ರೇಖೆ ಅಂತೀವಿ ಅಥವಾ ಬುದ್ಧಿ ರೇಖೆ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಎಷ್ಟು ಬುದ್ಧಿವಂತ, ಅವನಿಗೆ ಎಷ್ಟು ಪ್ರತಿಭಾವಂತ ಇದ್ದಾನೆ ಅನ್ನ ಕಂಡುಹಿಡಿಯಬೇಕಾದ್ರೆ ಈ ಮೆದುಳಿನ ರೇಖೆ ಅಥವಾ ಬುದ್ಧಿ ರೇಖೆಯನ್ನ ನೋಡ್ಬೇಕಾಗುತ್ತೆ. ಈ ರೇಖೆ ಹೆಬ್ಬೆರಳು ಮತ್ತು ತೋರು ಬೆರಳಿನ ನಡುವೆ ಪ್ರಾರಂಭವಾಗುತ್ತದೆ. ಈ ಬುದ್ಧಿ ರೇಖೆ ಏನಾಗುತ್ತೆ, ಹೆಬ್ಬೆರಳು ಮತ್ತು ತೋರು ಬೆರಳು ಇಲ್ಲಿಂದ ಪ್ರಾರಂಭ ಆಗಿ, ಇದ್ರ ಜೊತೆ ನಾನು ಹೇಳಿದ್ದು ಅವಾಗ್ಲೇ ಹೇಳಿದ್ದು ಲೈಫ್ ಲೈನ್, ಇದ್ರ ಜೊತೆಗೇನೆ ಇನ್ನೊಂದು ರೇಖೆ ಆರಂಭ ಆಗುತ್ತೆ, ಅದೇ ಬುದ್ಧಿ ರೇಖೆ. ಈ ಬುದ್ಧಿ ರೇಖೆ ಇಲ್ಲಿಂದ ಬರ್ತಾ ಇರ್ತೀವಿ ಸ್ಟ್ರೈಟ್ ಆಗಿ, ಹೃದಯ ರೇಖೆಗೆ ಪ್ಯಾರಲಲ್ ಆಗಿರುತ್ತೆ.
ಅಂತಹ ರೇಖೆ ಬಗ್ಗೆ ನಾನೀಗ ಹೇಳಿದೆ, ಅದು ಮೆದುಳಿನ ರೇಖೆ. ಇನ್ನೊಂದು ಐದನೇ ರೇಖೆ ಸೂರ್ಯ ರೇಖೆ ಅಂತೀವಿ ಅಥವಾ ರವಿ ರೇಖೆ, ಸನ್ ಲೈನ್ ಅಂತ ಇಂಗ್ಲಿಷ್ ಕರೀಲಾಗುತ್ತೆ. ಸೂರ್ಯ ರೇಖೆ ಅಂಗೈನ ಉಂಗುರದ ಬೆರಳಿನ ಕೆಳಗಡೆ ಇರುತ್ತೆ. ಈ ರೇಖೆ ಸ್ಪಷ್ಟವಾಗಿದ್ದರೆ ತುಂಬಾ ಶುಭ. ಎಲ್ಲಿರುತ್ತೆ? ಸೂರ್ಯ ರೇಖೆ. ನಾವು ಉಂಗುರ ಹಾಕೊಳ್ಳೋದು ಯಾವಾಗ್ಲೂ ಕೂಡ ಈ ಬೆರಳಿಗೆ. ಈ ಉಂಗುರದ ಕೆಳಗಡೆ ರೇಖೆ ಸ್ಪಷ್ಟವಾಗಿದ್ರೆ ಸ್ಟ್ರೈಟ್ ಆಗಿ ಈ ತರ ಇರುತ್ತೆ. ಅಂತಹ ಈ ಬೆರಳು ಯಾವುದು? ಉಂಗುರದ ಬೆರಳು, ಉಂಗುರ ಬೆರಳು ಪರ್ವ ಇಲ್ಲಿ ರವಿ ರೇಖೆ ಇರುತ್ತೆ. ಈ ರೇಖೆ ಸ್ಪಷ್ಟವಾಗಿದ್ರೆ ತುಂಬಾ ಶುಭ. ಈ ರೇಖೆಯಿಂದ ನಾವು ಏನ್ ತಿಳ್ಕೊಬಹುದು? ಸಮಾಜದಲ್ಲಿ ನಮ್ಗೆ ಎಷ್ಟು ಗೌರವ ಸಿಗುತ್ತೆ, ನಿಮ್ಮ ಭವಿಷ್ಯ ಏನು ಅನ್ನೋದನ್ನ ನಾವು ಈ ಸೂರ್ಯ ರೇಖೆಯಿಂದ ತಿಳ್ಕೊಬಹುದು. ಅದರಿಂದ ನಾನೀಗ ಎಕ್ಸ್ಪ್ಲೈನ್ ಮಾಡಿದ್ ನಿಮ್ಗೆ 5 ರೇಖೆ ಬಗ್ಗೆ. ಯಾವ್ದ್ಯಾವ್ದು? ಭಾಗ್ಯ ರೇಖೆ, ಎರಡನೇದು ಜೀವ ರೇಖೆ ಅಥವಾ ಜೀವನ ರೇಖೆ, ಹೃದಯ ರೇಖೆ, 4 ಮೆದುಳಿನ ರೇಖೆ, ಐದನೇದು ಸೂರ್ಯ ರೇಖೆ. ನೋಡಿ, ರೇಖೆಗಳಿಂದ ನಾವು ನಮ್ಮ ಭವಿಷ್ಯವನ್ನ ತಿಳ್ಕೊಬಹುದು. ಇದೇ ಹಸ್ತ ಸಾಮುದ್ರಿಕ ಶಾಸ್ತ್ರ. ಯಾರಿಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಥವಾ ಮುಖ ಸಾಮುದ್ರಿಕ ಶಾಸ್ತ್ರ, ಫೇಸ್ ರೀಡಿಂಗ್ ಅಂತೀವಿ, ಅದರಿಂದ ನಿಮ್ಮ ಭವಿಷ್ಯವನ್ನ ತಿಳ್ಕೋಬಹುದು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.